24 ಡಿಸೆಂಬರ್ 1999ರಲ್ಲಿ ಇಂಡಿಯನ್ ಏರ್ಲೈನ್ಸ್ನ ವಿಮಾನ ic 814 ಕಾಠ್ಮಂಡುವಿನ ತ್ರಿಭುವನ್ ಏರ್ಪೋರ್ಟ್ನಿಂದ ದೆಹಲಿಗೆ ಪ್ರಯಾಣ ಬೆಳೆಸುತ್ತದೆ. ಸಾಮಾನ್ಯವಾಗಿ ಕಾಠ್ಮಂಡುವಿನಿಂದ ದೆಹಲಿಗೆ ತಲುಪಲು ಸರಿಸುಮಾರು 2 ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಈ ವಿಮಾನದಲ್ಲಿ ಕೂತಿರುವ ಪ್ರಯಾಣಿಕರಿಗೆ ಗೊತ್ತೇ ಇರುವುದಿಲ್ಲ ಅವರ ಈ ದೆಹಲಿಯ ಪ್ರಯಾಣ ಇನ್ನೂ ತುಂಬ ದೂರವಾಗಲಿದೆ ಅಂತ. ಯಾಕಂದರೆ ಈ ವಿಮಾನವನ್ನು 5 ಜನರ ತಂಡದಿಂದ hijack ಮಾಡಲಾಗುತ್ತದೆ ಮತ್ತು ಭಾರತ ಸರ್ಕಾರದಿಂದ $200 ಮಿಲಿಯನ್ ಡಿಮ್ಯಾಂಡ್ ಮಾಡಲಾಗುತ್ತದೆ. ಇದರ ಜೊತೆಗೆ ಕೆಲವು ಜೈಲಿನಲ್ಲಿರುವ ಭಯೋತ್ಪಾದಕರನ್ನು ಬಿಡುಗಡೆಗೊಳಿಸುವಂತೆ ಕೂಡ ಡಿಮ್ಯಾಂಡ್ನಲ್ಲಿ ಇಡಲಾಗುತ್ತೆ. ಮುಂದಿನ 7 ದಿನ ಇಡೀ ದೇಶವೇ ಈ hijack ನ ದೂರದರ್ಶನಗಳಲ್ಲಿ ಕುತೂಹಲದಿಂದ ನೋಡ್ತಾ ಇರುತ್ತೆ. ಯಾಕಂದರೆ ಇದು ಇಡೀ ನಮ್ಮ ದೇಶದಲ್ಲಿಯೇ ತುಂಬ ದೊಡ್ಡ ಮತ್ತು ಮೊದಲನೇ ಹಾಗೂ ಈವರೆಗಿನ ಕೊನೆಯ plane hijack ಆಗಿರುತ್ತದೆ. ಈ hijack ನ ಹೊರತಾಗಿ ಅದೃಷ್ಟವಶಾತ್ ಇದುವರೆಗೂ ಭಾರತದಲ್ಲಿ ಬೇರೆ ಯಾವುದೇ plane hijack ನಡೆದಿಲ್ಲ. ಬನ್ನಿ, ಇಡೀ ಈ hijack ಸ್ಟೋರಿಯನ್ನು ವಿವರವಾಗಿ ತಿಳಿದುಕೊಳ್ಳೋಣ. ic 814 ವಿಮಾನವು ಕಾಠ್ಮಂಡುವಿನಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ ಪ್ರಯಾಣಿಕರಿಗೆ ಫುಡ್ ಸರ್ವ್ ಮಾಡಲಾಗುತ್ತದೆ. ಈ ಸಮಯದಲ್ಲೇ ಮಾಸ್ಕ್ ಹಾಕಿರುವ 4 ಜನ ಎದ್ದು ನಿಲ್ತಾರೆ ಮತ್ತು ಪ್ರಯಾಣಿಕರಿಂದ ಫುಡ್ಡನ್ನು ಕಸಿದುಕೊಳ್ಳೋಕೆ ಶುರು ಮಾಡ್ತಾರೆ ಮತ್ತು ಎಲ್ಲರಿಗೂ ಈ plane hijack ಆಗಿದೆ ಅಂತ ಅನೌನ್ಸ್ ಮಾಡಲಾಗುತ್ತೆ. ಆದಷ್ಟು ಬೇಗ ಈ hijackers ಕ್ಯಾಪ್ಟನ್ನ ಕ್ಯಾಬಿನ್ಗೆ ನುಗ್ಗಿ ಕ್ಯಾಪ್ಟನ್ ದೇವಿಶರಣ್ಗೆ ಗನ್ ಪಾಯಿಂಟ್ನಲ್ಲಿಟ್ಟು ಈ ವಿಮಾನವನ್ನು ಪಶ್ಚಿಮದ ಕಡೆಗೆ ಅಂದರೆ ವೆಸ್ಟ್ ಸೈಡ್ ಫ್ಲೈ ಮಾಡುವಂತೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಆ್ಯಕ್ಚುಲಿ hijackers ಈ ವಿಮಾನವನ್ನು ಪಾಕಿಸ್ತಾನಕ್ಕೆ ತೆಗೆದುಕೊಂಡು ಹೋಗುವ ಪ್ಲಾನ್ ಮಾಡಿರ್ತಾರೆ. ಸೊ ಇವರ ಪ್ಲಾನ್ನ ಪ್ರಕಾರ ಈ plane ಪಾಕಿಸ್ತಾನದ ಕಡೆಗೆ, ಸ್ಪೆಸಿಫಿಕ್ ಆಗಿ ಲಾಹೋರ್ನ ಏರ್ಪೋರ್ಟ್ ಕಡೆಗೆ ಹೋಗಲು ಶುರು ಮಾಡುತ್ತದೆ. ಆದರೆ ಲಾಹೋರ್ನ ಏರ್ಪೋರ್ಟ್ನಲ್ಲಿರುವ ಪಾಕಿಸ್ತಾನದ ಏರ್ ಕಂಟ್ರೋಲ್ ಅವರು ಈ ಪ್ಲೇನನ್ನು ಲಾಹೋರ್ನಲ್ಲಿ ಲ್ಯಾಂಡ್ ಮಾಡಲು ಅನುಮತಿಯನ್ನು ಕೊಡೋದಿಲ್ಲ. ಇನ್ನೊಂದು ಕಡೆ India ದ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಈ hijack ವಿಷಯ 4:40ಕ್ಕೆ ಗೊತ್ತಾಗುತ್ತೆ. 6:04ಕ್ಕೆ India ದ ಏರ್ ಕಂಟ್ರೋಲ್ ic 814 ವಿಮಾನದ ಜೊತೆ ಕಾಂಟ್ಯಾಕ್ಟ್ ಮಾಡಲು ಪ್ರಯತ್ನಿಸ್ತಾರೆ. ಆಗ ಕ್ಯಾಪ್ಟನ್ ದೇವಿಶರಣ್ ಮಾತಾಡಿ, ಪ್ಲೇನ್ನಲ್ಲಿ ಇಂಧನ ತುಂಬ ಕಮ್ಮಿ ಇದೆ ಹಾಗೂ ಲಾಹೋರ್ನಲ್ಲಿ ಲ್ಯಾಂಡಿಂಗ್ ಮಾಡಲು ನಮಗೆ ಪರ್ಮಿಷನ್ ಸಿಗುತ್ತಿಲ್ಲ, ದಯವಿಟ್ಟು ಪಾಕಿಸ್ತಾನದ ಜೊತೆ ಮಾತಾಡಿ ಲಾಹೋರ್ನಲ್ಲಿ ಲ್ಯಾಂಡಿಂಗ್ ಮಾಡಲು ಪರ್ಮಿಷನ್ ಕೊಡಿಸುವಂತೆ ಕ್ಯಾಪ್ಟನ್ ದೇವಿಶರಣ್ India ದ ಏರ್ ಕಂಟ್ರೋಲ್ಗೆ ಕೇಳಿಕೊಳ್ತಾರೆ.
ಹಾಗೂ ಇಲ್ಲಿ hijackers ತುಂಬ ಸಿಟ್ಟಿಗೆದ್ದಿದ್ದಾರೆ. ಇನ್ ಕೇಸ್ ಲಾಹೋರ್ನಲ್ಲಿ ಲ್ಯಾಂಡಿಂಗ್ ಪರ್ಮಿಷನ್ ಕೊಡದೆ ಹೋದರೆ ಇವರು ನಮ್ಮ ಪ್ರಯಾಣಿಕರನ್ನು ಒಬ್ಬೊಬ್ಬರಾಗಿ ಕೊಲ್ಲೋಕೆ ಶುರು ಮಾಡುತ್ತಾರೆ ಅಂತಲೂ ಕೂಡ ಕ್ಯಾಪ್ಟನ್ ದೇವಿಶರಣ್ India ದ ಏರ್ ಕಂಟ್ರೋಲ್ನೊಂದಿಗೆ ಹೇಳಿಕೊಳ್ತಾರೆ. ಇದಾದ ನಂತರ ಸಂಜೆ 6:30ಕ್ಕೆ India ದ ಏರ್ ಕಂಟ್ರೋಲ್ ವಿಮಾನಕ್ಕೆ ಲ್ಯಾಂಡಿಂಗ್ ಪರ್ಮಿಷನ್ ಕೊಡುವಂತೆ ಪಾಕಿಸ್ತಾನಕ್ಕೆ ಮನವಿ ಮಾಡುತ್ತೆ. ಆದರೆ ಪರ್ಮಿಷನ್ ಸಿಗುವುದಿಲ್ಲ. ಈ ಸಮಯದಲ್ಲಿ ಪ್ಲೇನ್ನಲ್ಲಿರುವ ಕ್ಯಾಪ್ಟನ್ ದೇವಿಶರಣ್, ಈ ಪ್ಲೇನ್ನಲ್ಲಿ ತುಂಬ ಕಡಿಮೆ ಇಂಧನ ಉಳಿದಿದೆ, ಆದಷ್ಟು ಬೇಗ ನಾವು ಪ್ಲೇನನ್ನು ಲ್ಯಾಂಡ್ ಮಾಡಲೇಬೇಕು, ನಾವು ಇನ್ನು ತುಂಬ ಸಮಯ ಲಾಹೋರ್ನ ಲ್ಯಾಂಡಿಂಗ್ ಪರ್ಮಿಷನ್ಗಾಗಿ ಕಾಯಲಿಕ್ಕೆ ಆಗೋದಿಲ್ಲ, ರೀಫ್ಯೂಲ್ ಮಾಡಲಿಕ್ಕೆ ನಾವು ಎಲ್ಲಾದರೂ ಲ್ಯಾಂಡ್ ಮಾಡಲೇಬೇಕಂತ hijackers ಗೆ ಅರ್ಥ ಮಾಡಿಸುವಲ್ಲಿ ಕೊನೆಗೂ ಯಶಸ್ವಿ ಆಗ್ತಾರೆ. ಮತ್ತು hijackers ವಿಮಾನವನ್ನು ಅಮೃತ್ಸರ್ ವಿಮಾನ ನಿಲ್ದಾಣಕ್ಕೆ ತೆಗೆದುಕೊಂಡು ಹೋಗುವಂತೆ ಹೇಳ್ತಾರೆ. 6:44ಕ್ಕೆ ವಿಮಾನ ಅಮೃತ್ಸರ್ನ ಕಡೆಗೆ ಹೋಗಲು ಶುರು ಮಾಡುತ್ತದೆ. ಇಲ್ಲಿ hijackers ಯಾವತ್ತೂ ಅಂದ್ಕೊಂಡಿರೋದಿಲ್ಲ ಈ ಪ್ಲೇನನ್ನು ಅಮೃತ್ಸರ್ಗೆ ತೆಗೆದುಕೊಂಡು ಹೋಗುವ ಸಮಯ ಬರುತ್ತೆ ಅಂತ. ಯಾಕಂದರೆ hijack ಮಾಡಿರೋದು ಭಾರತದ ವಿಮಾನ, ಈಗ ಹೋಗ್ತಾ ಇರೋದು ಕೂಡ ಭಾರತದ ಅಮೃತ್ಸರ್ ಏರ್ಪೋರ್ಟ್ಗೆ. ಇಂಥ ಸಂದರ್ಭದಲ್ಲಿ ಇಂಡಿಯನ್ ಆರ್ಮಿ ತುಂಬ ಸುಲಭವಾಗಿ ಆಪರೇಷನ್ ಪ್ಲಾನ್ ಮಾಡ್ಬೋದು ಹಾಗೂ ಈ ಸಂದರ್ಭ ಭಾರತಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಆದರೆ ಇಲ್ಲಿ ಅಂದ್ಕೊಂಡಿರೋದೇ ಬೇರೆ, ಆಗುವುದೇ ಬೇರೆ. ಇಲ್ಲಿ ಇಂಡಿಯನ್ ಅಥಾರಿಟೀಸ್ನಿಂದ ಕೆಲವು ಎಡವಟ್ಟುಗಳಾಗ್ತವೆ. ಇವುಗಳ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಸಮಯ 7:01ಕ್ಕೆ ಅಮೃತ್ಸರ್ ಏರ್ಪೋರ್ಟ್ನಲ್ಲಿ ಈ plane ಲ್ಯಾಂಡ್ ಆಗುತ್ತೆ ಹಾಗೂ ಇಮಿಡಿಯೇಟಾಗಿ ಪ್ಲೇನ್ನಲ್ಲಿ ರೀಫ್ಯೂಲ್ ಮಾಡುವಂತೆ ರಿಕ್ವೆಸ್ಟ್ ಮಾಡಲಾಗುತ್ತೆ. ಇಲ್ಲಿ ಆಶ್ಚರ್ಯದ ವಿಷಯವೇನೆಂದರೆ, ಆಗಿನ ಪಂಜಾಬ್ನ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆದಂತಹ ಸರಬ್ಜಿತ್ ಸಿಂಗ್ಗೆ ಈ hijack ನ ಬಗ್ಗೆ ಕೇವಲ 1 ಗಂಟೆ ಮುಂಚಿತವಾಗಿ, ಅಂದರೆ 6 ಗಂಟೆಗೆ ಗೊತ್ತಾಗುತ್ತದೆ. ಅದು ಕೂಡ ಅವರ ಆಫೀಸರ್ಸ್ನಿಂದಲ್ಲ, TV ನ್ಯೂಸ್ನಿಂದ. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಕಮ್ಯುನಿಕೇಷನ್ ಗ್ಯಾಪ್ ಇದೆ ಅಂತ. ಈ hijack ಗಾಗಿ ಒಂದು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಗ್ರೂಪ್ ಮಾಡಲಾಗುತ್ತೆ. ಇದರ ಕೆಲಸ hijackers ನ ಜೊತೆ ಮಾತಾಡಿ ಈ ಪ್ಲೇನನ್ನು ಇನ್ನೂ ಹೆಚ್ಚು ಸಮಯ ಏರ್ಪೋರ್ಟ್ನಲ್ಲಿರುವಂತೆ ಮಾಡೋದು. ಹೀಗೆ ಮಾಡೋದ್ರಿಂದ ಕಮಾಂಡೋಸ್ಗಳಿಗೆ ಆಪರೇಷನ್ಸ್ ಪ್ಲಾನ್ ಮಾಡೋದಕ್ಕೆ ಹೆಚ್ಚು ಸಮಯ ದೊರೆತಂತಾಗುತ್ತೆ. ಆದರೆ ಈ ಮಾತುಕತೆಯಿಂದ ಲಾಭ ಏನೂ ಆಗೋದಿಲ್ಲ. ಮತ್ತೆ ಕ್ಯಾಪ್ಟನ್ ದೇವಿ ಶರಣ್ನಿಂದ ರೀಫ್ಯೂಲ್ ಮಾಡುವಂತೆ ರಿಕ್ವೆಸ್ಟ್ ಮಾಡಲಾಗುತ್ತೆ. ರೀಫ್ಯೂಲ್ ಮಾಡಲಿಲ್ಲ ಅಂದರೆ ಈ hijackers ಇಲ್ಲಿರುವ ಪ್ರಯಾಣಿಕರನ್ನು ಕೊಲ್ಲೋದಾಗಿ ಬೆದರಿಕೆ ಒಡ್ಡುತ್ತಿದ್ದಾರೆ ಅಂತಲೂ ಕ್ಯಾಪ್ಟನ್ ದೇವಿ ಶರಣ್ ಇಂಡಿಯನ್ ATCಗೆ ವಿವರಿಸ್ತಾರೆ. 5 ನಿಮಿಷ, 10 ನಿಮಿಷ, 15 ನಿಮಿಷ ಕಳೆದರೂ ರೀಫ್ಯೂಲ್ ಮಾಡಲಿಕ್ಕೆ ಯಾರೂ ಬರೋದಿಲ್ಲ.
ಈ ಸಮಯದಲ್ಲೇ ಸಿಟ್ಟಿಗೆದ್ದ hijackers ಸತ್ನಾಮ್ ಸಿಂಗ್ ಎಂಬ ಪ್ರಯಾಣಿಕನ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡ್ತಾರೆ. ಮತ್ತು ಕ್ಯಾಪ್ಟನ್ ದೇವಿಶರಣ್ನಿಂದ ಆದಷ್ಟು ಬೇಗ ರಿಫ್ಯೂಲ್ ಮಾಡುವಂತೆ ಕೊನೆಯ ಬಾರಿ ರಿಕ್ವೆಸ್ಟ್ ಮಾಡಲಾಗುತ್ತೆ. ಇಷ್ಟರಲ್ಲಾಗಲೇ 40 ನಿಮಿಷ ಕಳೆದು ಹೋಗಿರುತ್ತೆ. ಸಮಯ 7:45ಕ್ಕೆ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಒಂದು ಪ್ಲಾನ್ ಮಾಡುತ್ತೆ. ಪ್ಲಾನ್ ಏನಂದರೆ, ರೀಫ್ಯೂಲ್ ಮಾಡುವ ಟ್ಯಾಂಕ್ನಲ್ಲಿ ಪಂಜಾಬ್ ಪೊಲೀಸ್ನ ಕೆಲವು ಆಫೀಸರ್ಸ್ಗಳನ್ನು ಕರೆದುಕೊಂಡು ಹೋಗುವುದು ಹಾಗೂ plane ಹತ್ರ ಹೋದ ಕೂಡಲೇ ಪ್ಲೇನ್ನ ಟೈರ್ ಪಂಕ್ಚರ್ ಮಾಡುವುದು. ಟೈರ್ ಪಂಕ್ಚರ್ ಆಗೋದ್ರಿಂದ plane ಮತ್ತೆ ಟೇಕ್ ಆಫ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಇವರ ಪ್ಲಾನ್ ಆಗಿರುತ್ತೆ. ಈ ಪ್ಲಾನ್ನ ಜೊತೆಗೆ ಇನ್ನೊಂದು ಪ್ಲಾನ್ ಮಾಡಿರ್ತಾರೆ. ಈ ವಿಮಾನದ ಮುಂದೆ ಒಂದು ದೊಡ್ಡ ಲಾರಿಯನ್ನು ನಿಲ್ಲಿಸಿ ಅದರ ರನ್ವೇಯನ್ನು ಬ್ಲಾಕ್ ಮಾಡ್ತಕ್ಕಂಥದ್ದು. ಈ ಪ್ಲಾನ್ನ ಪ್ರಕಾರ ಪೊಲೀಸ್ ಆಫೀಸರ್ಸ್ನ ಅಡಗಿಸಿಕೊಂಡಿರುವ ಲಾರಿಯು ಪ್ಲೇನ್ನ ಕಡೆಗೆ ಪ್ರಯಾಣ ಬೆಳೆಸುತ್ತದೆ. ಈ ಲಾರಿಯಲ್ಲಿರುವ ಡ್ರೈವರ್ ವೇಗವಾಗಿ ಲಾರಿಯನ್ನು ಪ್ಲೇನ್ನ ಕಡೆಗೆ ಓಡಿಸ್ತಾ ಇರ್ತಾನೆ. ಲಾರಿಯು ವೇಗವಾಗಿ ಓಡಿಸೋದ್ರಿಂದ ಹೈಜಾಕರ್ಸ್ಗೆ ಡೌಟ್ ಬರ್ಬೋದು ಅಂತ ತಿಳಿದ ಪೊಲೀಸ್ ಆಫೀಸರ್ಸ್ ಲಾರಿಯನ್ನು ನಿಧಾನವಾಗಿ ಚಲಿಸಲು ಡ್ರೈವರ್ಗೆ ಹೇಳ್ತಾರೆ. ಆದರೆ ಈ ಕಮ್ಯುನಿಕೇಷನ್ನ ತಪ್ಪಾಗಿ ಕೇಳಿಸಿಕೊಂಡ ಡ್ರೈವರ್ ಲಾರಿಯನ್ನು ಸಡನ್ನಾಗಿ ಸ್ಟಾಪ್ ಮಾಡಿಬಿಡ್ತಾನೆ. ಪ್ಲೇನ್ನಲ್ಲಿರುವ hijackers ಈ ದೃಶ್ಯವನ್ನು ನೋಡ್ತಾ ಇರ್ತಾರೆ. ಸಡನ್ನಾಗಿ ಅವರಿಗೆ ಈ ಲಾರಿಯ ಮೇಲೆ ಸಂಶಯ ಬರೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ವೇಗವಾಗಿ ಬರ್ತಾ ಇದ್ದ ಲಾರಿ ಸಡನ್ನಾಗಿ ಸ್ಟಾಪ್ ಆದಾಗ ಸಂಶಯಗೊಂಡ hijackers ವಿಮಾನವನ್ನು ಈಗಲೇ ಮೇಲೆ ಚಲಾಯಿಸುವಂತೆ ಕ್ಯಾಪ್ಟನ್ಗೆ ಬೆದರಿಕೆಯನ್ನು ಒಡ್ತಾರೆ. ಹೀಗೆ ಇಂಧನ ತುಂಬಿಸಿಕೊಳ್ಳದೆ plane ಅಮೃತ್ಸರ್ನಿಂದ ಟೇಕ್ ಆಫ್ ಆಗುತ್ತದೆ. ವಿಮಾನ ಮೇಲೆ ಹಾರಿದ ಮೇಲೆ India ದ NSG ಕಮಾಂಡೋಸ್ಗಳು ಏರ್ಪೋರ್ಟ್ಗೆ ಧಾವಿಸ್ತಾರೆ. ಇಲ್ಲಿಯವರೆಗೂ ಪೊಲೀಸರ ವಶದಲ್ಲಿದ್ದ ಅಮೃತ್ಸರ್ ಏರ್ಪೋರ್ಟ್ ಈಗ NSG ಕಮಾಂಡೋಸ್ಗಳ ವಶವಾಗುತ್ತದೆ. ಆದರೆ NSG ಕಮಾಂಡೋಸ್ಗಳಿಗೆ ಯಾವುದೇ ಆಪರೇಷನ್ ಮಾಡಲು ಅವಕಾಶವೇ ಸಿಗುವುದಿಲ್ಲ. ಯಾಕಂದರೆ ವಿಮಾನ ಆಗಲೇ ಏರ್ಪೋರ್ಟ್ನಿಂದ ಹಾರಿ ಹೋಗಿರುತ್ತೆ. ಇಲ್ಲೊಂದು ವಿಷಯ ನಮಗೆ ಗೊತ್ತಿರಲಿ, ಪ್ಲೇನ್ನಲ್ಲಿ ತುಂಬ ಕಡಿಮೆ ಇಂಧನ ಉಳಿದಿರುತ್ತೆ. ಟೇಕ್ ಆಫ್ ಆಗುವ ಮೊದಲು ಕ್ಯಾಪ್ಟನ್ ದೇವಿ ಶರಣ್ ಅಮೃತ್ಸರ್ ATCಗೆ ಮೆಸೇಜ್ ಕಳಿಸ್ತಾರೆ, "We are all dying" ಅಂತ. ಅಮೃತ್ಸರ್ನಿಂದ ಲಾಹೋರ್ಗೆ ಕೇವಲ 50 ಕಿಲೋಮೀಟರ್ ದೂರವಿರುತ್ತೆ. ಹಾಗಾಗಿ ಮತ್ತೆ ವಿಮಾನವನ್ನು ಪಾಕಿಸ್ತಾನದ ಕಡೆಗೆ ಫ್ಲೈ ಮಾಡಲಾಗುತ್ತೆ. ಆದರೆ ಮತ್ತೊಂದು ಸಾರಿ ಪಾಕಿಸ್ತಾನದ ಏರ್ ಕಂಟ್ರೋಲ್ ಪ್ಲೇನನ್ನು ಲ್ಯಾಂಡಿಂಗ್ ಮಾಡಲು ಪರ್ಮಿಷನ್ನ ನಿರಾಕರಿಸ್ತಾರೆ. ಪಾಕಿಸ್ತಾನದ ATCಗೆ ಅನಿಸುತ್ತೆ, hijackers ಕ್ಯಾಪ್ಟನ್ನ ಬೆದರಿಸಿ ಪ್ಲೇನನ್ನು ಲ್ಯಾಂಡ್ ಮಾಡಿಸ್ಬೋದು ಅಂದ್ಕೊಂಡು ಇಡೀ ಏರ್ಪೋರ್ಟ್ನ ರನ್ವೇ ಲೈಟ್ಸ್ಗಳನ್ನು ಆಫ್ ಮಾಡಿಸ್ತಾರೆ. plane ಲ್ಯಾಂಡ್ ಮಾಡಲಿಕ್ಕೆ ಟ್ರೈ ಮಾಡಿದರೂ ಸಾಧ್ಯವಾಗಬಾರ್ದು ಅಂತ. ಆದರೆ hijackers ಕ್ಯಾಪ್ಟನ್ಗೆ ಏರ್ಪೋರ್ಟ್ಸ್ ಲೈಟ್ಸ್ ಆಫ್ ಆದರೂ ರನ್ವೇ ಕಾಣಿಸ್ತಿದ್ರು "We don't care, ಪ್ಲೇನನ್ನು ಲ್ಯಾಂಡ್ ಮಾಡಲೇಬೇಕಂತ ಬೆದರಿಕೆ ಒಡ್ತಾರೆ. ಬೇರೆ ದಾರಿ ಕಾಣದೆ ಕ್ಯಾಪ್ಟನ್ ದೇವಿ ಶರಣ್ ಪ್ಲೇನನ್ನು ಲ್ಯಾಂಡ್ ಮಾಡಲು ಕೆಳಗೆ ತೆಗೆದುಕೊಂಡು ಹೋದಾಗ ಗೊತ್ತಾಗುತ್ತೆ, ಅವರು ಲ್ಯಾಂಡ್ ಮಾಡ್ತಾ ಇರೋದು ಏರ್ಪೋರ್ಟ್ನಲ್ಲ, ತುಂಬ ಟ್ರಾಫಿಕ್ ಹೊಂದಿರುವ ರೋಡ್ನಲ್ಲಿ ಅಂತ. ಇದು ತಿಳಿದ ಕೂಡಲೇ ಕ್ಯಾಪ್ಟನ್ ಕೊನೆಯದಾಗಿ ಪಾಕಿಸ್ತಾನದ ATCಗೆ ರಿಕ್ವೆಸ್ಟ್ ಮಾಡ್ತಾರೆ, ನೀವು ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಪರ್ಮಿಷನ್ ಕೊಡದೇ ಇದ್ದರೆ ಈ ರೋಡ್ನಲ್ಲೇ ನಾವು crash ಲ್ಯಾಂಡಿಂಗ್ ಮಾಡಬೇಕಾಗಿ ಬರುತ್ತೆ ಅಂತ. ಈ ಸುದ್ದಿ ತಿಳಿದ ಕೂಡಲೇ ಬೇರೆ ದಾರಿ ಇಲ್ಲದೆ ಪಾಕಿಸ್ತಾನದ ATC ಲ್ಯಾಂಡಿಂಗಾಗಿ ಪರ್ಮಿಷನ್ನ ಕೊಡುತ್ತೆ. ತಕ್ಷಣ 8:07ಕ್ಕೆ plane ಲ್ಯಾಂಡ್ ಆಗುತ್ತೆ ಲಾಹೋರ್ನ ಏರ್ಪೋರ್ಟ್ನಲ್ಲಿ. ಕೂಡಲೇ India ದ ಕಡೆಯಿಂದ ಪಾಕಿಸ್ತಾನದ ಆಫೀಸರ್ಸ್ಗೆ ಯಾವುದೇ ಕಾರಣಕ್ಕೂ ಈ ಪ್ಲೇನನ್ನು ಮತ್ತೆ ಲಾಹೋರ್ನಿಂದ ಹೊರಡಲಿಕ್ಕೆ ಬಿಡಬೇಡಿ ಅಂತ ರಿಕ್ವೆಸ್ಟ್ ಮಾಡಲಾಗುತ್ತೆ. India ಪ್ಲಾನ್ ಮಾಡುತ್ತೆ ಇಸ್ಲಾಮಾಬಾದ್ನಲ್ಲಿರುವ India ದ ಹೈಕಮಿಷನರ್ ಜಿ ಪಾರ್ಥಸಾರಥಿಯವರನ್ನು hijackers ನ ಜೊತೆ ಮಾತುಕತೆಗಾಗಿ ಕಳಿಸುವುದು ಅಂತ. ಪಾಕಿಸ್ತಾನದ ಈ ಏರ್ಪೋರ್ಟ್ನಲ್ಲಿ ಪ್ಲೇನ್ಗೆ ರಿಫ್ಯೂಲ್ ಮಾಡಲಾಗುತ್ತೆ. plane ಟೇಕ್ ಆಫ್ ಆಗುವುದನ್ನು ತಡೆಗಟ್ಟಲು ಮತ್ತೆ ಏರ್ಪೋರ್ಟ್ನ ಲೈಟ್ಸ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡಿಸಲಾಗುತ್ತೆ ಹಾಗೂ ಪಾಕಿಸ್ತಾನ್ ಕಮಾಂಡೋಗಳಿಂದ ವಿಮಾನವನ್ನು ಸುತ್ತುವರೆಯಲಾಗುತ್ತೆ. ಇದೆಲ್ಲದರ ಜೊತೆ ಜೊತೆಗೆ hijackers ನ ಜೊತೆ ಮಾತುಕತೆಗೂ ಯತ್ನಿಸಲಾಗುತ್ತದೆ ಮತ್ತು ಮಹಿಳೆಯರು ಹಾಗೂ ಮಕ್ಕಳನ್ನು ಬಿಡುಗಡೆಗೊಳಿಸುವಂತೆ ಕೇಳಿಕೊಳ್ಳಲಾಗುತ್ತೆ. ಇದೆಲ್ಲದರಿಂದ ಮತ್ತಷ್ಟು ರೊಚ್ಚಿಗೆದ್ದ hijackers ಮತ್ತೊಬ್ಬ ಪ್ರಯಾಣಿಕ 25 ವರ್ಷದ ರೂಪಿನ್ ಕಟ್ಯಾಲ್ ಆಗ ತಾನೇ ತನ್ನ ಹೆಂಡತಿಯೊಂದಿಗೆ ಹನಿಮೂನ್ನಿಂದ ಹಿಂದಿರುಗುತ್ತಿದ್ದ ವ್ಯಕ್ತಿ ಮೇಲೆ ಹಲ್ಲೆ ಮಾಡ್ತಾರೆ. ಸ್ವಲ್ಪ ಸಮಯದಲ್ಲೇ ಆತ ಅಸುನೀಗ್ತಾನೆ.
Katyal was killed. Rupin Katyal was a newlywed returning from his honeymoon with his wife Rachna.
ಇದಾದ ನಂತರ India ದ ಹೈಕಮಿಷನರ್ ಏರ್ಪೋರ್ಟ್ಗೆ ತಲುಪುವ ಮೊದಲೇ plane ಮತ್ತೆ ಟೇಕ್ ಆಫ್ ಆಗುತ್ತೆ. ಇಲ್ಲೊಂದು ವಿಷಯ ಏನಂದರೆ, ರನ್ವೇ ಲೈಟ್ಸ್ ಆಫ್ ಆಗಿದ್ದರೂ ಪಾಕ್ ಕಮಾಂಡೋಸ್ಗಳು ವಿಮಾನವನ್ನು ಸುತ್ತುವರೆದಿದ್ದರೂ ಅಲ್ಲಿಂದ ವಿಮಾನ ಹೇಗೆ ಟೇಕ್ ಆಫ್ ಆಯಿತು ಅನ್ನೋದು ಇದುವರೆಗೂ ನಿಗೂಢವಾಗಿದೆ. ಲಾಹೋರ್ನಿಂದ ಟೇಕ್ ಆಫ್ ಆದ IC 814 ಓಮನ್ನ ಕಡೆಗೆ ಪ್ರಯಾಣ ಬೆಳೆಸುತ್ತದೆ. ಆದರೆ ಓಮನ್ನಿಂದ ಲ್ಯಾಂಡಿಂಗ್ ಪರ್ಮಿಷನ್ ಸಿಗೋದಿಲ್ಲ. ಅಲ್ಲಿಂದ plane ದುಬೈನ ಅಲ್ಮಿನಾದ್ ಏರ್ ಬೇಸ್ನಲ್ಲಿ ರಾತ್ರಿ 3 ಗಂಟೆಗೆ ಲ್ಯಾಂಡ್ ಮಾಡಲಾಗುತ್ತೆ. ಇಲ್ಲಿ ತುಂಬ ಮಾತುಕತೆಯ ನಂತರ ಕೊನೆಗೂ hijackers 26 ಪ್ರಯಾಣಿಕರನ್ನು ರಿಲೀಸ್ ಮಾಡಲಿಕ್ಕೆ ಒಪ್ಕೊಳ್ತಾರೆ. India ದಿಂದ ಇವರನ್ನು ಕರೆದುಕೊಂಡು ಹೋಗಲು ವಿಮಾನವನ್ನು ದುಬೈಗೆ ಕರೆಸಲಾಗುತ್ತೆ ಹಾಗೂ ರಿಲೀಸ್ ಆದ ಆ 26 ಪ್ರಯಾಣಿಕರನ್ನು ಭಾರತಕ್ಕೆ ಕಳುಹಿಸಲಾಗುತ್ತೆ. ಈ ಪ್ರಯಾಣಿಕರಿಂದ hijackers ನ ಬಗ್ಗೆ ಎಲ್ಲ ಮಾಹಿತಿ ಕಲೆ ಹಾಕಲಾಗುತ್ತೆ. ವಿಶೇಷವಾಗಿ hijackers ಗಳ ಹೆಸರುಗಳು. ಈ 5 ಜನ hijackers ಕ್ರಮವಾಗಿ ಮುಖ್ಯಸ್ಥನ ಹೆಸರು ಚೀಫ್ ಅಂತಲೂ, ಉಳಿದವರ ಹೆಸರುಗಳು ಬರ್ಗರ್, ಡಾಕ್ಟರ್, ಶಂಕರ್ ಮತ್ತು ಭೋಲಾ ಅಂತ ತಿಳಿದು ಬರುತ್ತೆ. ಹಾಗೂ ಇವೆಲ್ಲ ಅವರುಗಳ ನಕಲಿ ಹೆಸರುಗಳಾಗಿದ್ದು ಹೈಜಾಕಿಂಗ್ ಟೈಮ್ನಲ್ಲಿ ಉಪಯೋಗಿಸ್ತಿದ್ರು. ಆಮೇಲೆ ಇವರುಗಳ ನಿಜವಾದ ಹೆಸರುಗಳು ಬಯಲಾಗಿದ್ದು ಇಬ್ರಾಹಿಂ ಅಖ್ತರ್, ಶಾಹಿದ್ ಅಖ್ತರ್ ಶಹೀದ್, ಸನ್ನಿ ಅಹಮದ್ ಖಾಜಿ, ಜಹೂರ್ ಮಿಸ್ತ್ರಿ ಮತ್ತು ಸಕೀರ್ ಅಂತ ಗೊತ್ತಾಗುತ್ತೆ. ಈಗ hijack ಆಗಿ ಒಂದು ದಿನ ಕಳೆದು ಹೋಗಿರುತ್ತೆ. ಪ್ಲೇನ್ನಲ್ಲಿರುವ ಉಳಿದ ಪ್ರಯಾಣಿಕರ ಕಥೆ ನೀರಿಲ್ಲದೆ, ಸರಿಯಾಗಿ ಊಟವಿಲ್ಲದೆ, ಶೌಚಾಲಯಗಳ ಪರಿಸ್ಥಿತಿ ತುಂಬ ಚಿಂತಾಜನಕವಾಗಿರುತ್ತೆ.
ಇದೆಲ್ಲದರ ನಡುವೆ plane ಮತ್ತೊಮ್ಮೆ ಉಳಿದ ಪ್ರಯಾಣಿಕರ ಜೊತೆ ಟೇಕ್ ಆಫ್ ಆಗುತ್ತೆ. ಈ ಸಾರಿ ಇದು Afghanistan ದ ಕಡೆಗೆ ಪ್ರಯಾಣ ಬೆಳೆಸುತ್ತದೆ. ಬೆಳಗಿನ 8 ಗಂಟೆಗೆ plane Kandahar ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗುತ್ತೆ. ಇಲ್ಲಿರುವ taliban ಗಳಿಂದ India ಮತ್ತು hijackers ಗಳ ಮಧ್ಯೆ ಮಾತುಕತೆ ಮಾಡಲು ಆಫರ್ನ ನೀಡಲಾಗುತ್ತೆ. ಆದರೆ ಭಾರತ ಸರ್ಕಾರ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಇಸ್ಲಾಮಾಬಾದ್ನಿಂದ ತನ್ನ ಹೈಕಮಿಷನರ್ ಒಬ್ಬರನ್ನ ಸಂಧಾನ ಮಾಡಲು ಕಳಿಸ್ತಾರೆ. ಇದೆಲ್ಲದರ ನಡುವೆ 6 ದಿನಗಳ ಕಾಲ ಪ್ರಯಾಣಿಕರು ಈ ಪ್ಲೇನ್ನಲ್ಲೇ ಕಾಲ ಕಳೆಯುವ ಹಾಗಾಗಿ ಬರುತ್ತೆ. ಅಜಿತ್ ದೋವಲ್ ಆಗ ಸ್ಪೆಷಲ್ ಟೀಮ್ನ ಮೆಂಬರ್ ಆಗಿದ್ದು ಸಂಧಾನಕ್ಕಾಗಿ ಅವರನ್ನು ಕಾಂದಹಾರ್ಗೆ ಕಳಿಸಲಾಗುತ್ತೆ. ಕಾಂದಹಾರ್ನಲ್ಲಿ hijackers $200 ಮಿಲಿಯನ್ ಅಂದರೆ India ದ ಈಗಿನ 1650 ಕೋಟಿಗಳನ್ನು ಡಿಮ್ಯಾಂಡ್ ಮಾಡಲಾಗುತ್ತೆ ಹಾಗೂ 36 ಕೈದಿಗಳನ್ನು ಬಿಡುಗಡೆಗೊಳಿಸುವಂತೆಯೂ ಡಿಮ್ಯಾಂಡ್ನಲ್ಲಿ ಇಡಲಾಗುತ್ತೆ. ಈ ಕಡೆ India ದ ನೆಗೋಷಿಯೇಷನ್ ಟೀಮ್ 27 ಡಿಸೆಂಬರ್ 1999ಕ್ಕೆ ಕಾಂದಹಾರ್ಗೆ ತಲುಪುತ್ತೆ. ಈ ಟೀಮ್ನ ಆಗಿನ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ನ ಜಾಯಿಂಟ್ ಸೆಕ್ರೆಟರಿ ಆಗಿದ್ದಂತಹ ವಿವೇಕ್ ಕಾಟ್ಜು ಹಾಗೂ ಹೋಮ್ ಮಿನಿಸ್ಟ್ರಿಯ ಅಫಿಷಿಯಲ್ ಆದಂತಹ ಅಜಿತ್ ದೋವಲ್ರಿಂದ ಮುನ್ನಡೆಸಲಾಗುತ್ತದೆ. ಇಲ್ಲಿ India ದ ಸೈನಿಕ ಕಾರ್ಯಾಚರಣೆಗೆ taliban ಖಡಾಖಂಡಿತವಾಗಿ ನಿರಾಕರಿಸುತ್ತದೆ. ಆದರೆ taliban ಕೇವಲ ಭಾರತ ಮತ್ತು hijackers ಗಳ ಮಧ್ಯೆ ಮಾತುಕತೆ ಮಾಡುವುದಾಗಿ ಹೇಳುತ್ತದೆ. ತುಂಬ ಮಾತುಕತೆಯ ನಂತರ ಕೊನೆಯದಾಗಿ 36 ಕೈದಿಗಳ ಬದಲಿಗೆ 3 ಕೈದಿಗಳನ್ನು ಬಿಡುಗಡೆಗೊಳಿಸಲು ಭಾರತ ಒಪ್ಪಿಕೊಳ್ಳುತ್ತದೆ. ಈ 3 ಕೈದಿಗಳನ್ನು ಜಸ್ವಂತ್ ಸಿಂಗ್ರ ಜೊತೆ ಪ್ಲೇನ್ನಲ್ಲಿ ಕಾಂದಹಾರ್ಗೆ ಕಳಿಸಲಾಗುತ್ತೆ. ಕೊನೆಗೆ 31 ಡಿಸೆಂಬರ್ 1999ರಂದು ಮಾತುಕತೆಯಲ್ಲಿ ನಿರ್ಧಾರವಾದಂತೆ 3 ಜನ ಕೈದಿಗಳನ್ನು ಬಿಡುಗಡೆಗೊಳಿಸಲಾಗುತ್ತೆ ಹಾಗೂ hijackers ಗಳ ಕಡೆಯಿಂದಲೂ ಎಲ್ಲ ಪ್ರಯಾಣಿಕರನ್ನು ರಿಲೀಸ್ ಮಾಡಲಾಗುತ್ತೆ. ಆದರೆ hijackers ಗಳನ್ನು ಬಂಧಿಸುವ ಬದಲು taliban ಅವರನ್ನು ಸೇಫ್ ಆಗಿ ಪಾಕಿಸ್ತಾನಕ್ಕೆ ಕಳಿಸುತ್ತಾರೆ. ಇದೆಲ್ಲದರಿಂದ ಈ hijack ನ ಹಿಂದಿರುವುದು ಪಾಕಿಸ್ತಾನದ ಕೈವಾಡವೆಂದು ಕೊನೆಗೂ ಬಯಲಾಗುತ್ತೆ. ಈ hijack ನಿಂದ ಬಿಡುಗಡೆಯಾದ 3 ಜನ ಉಗ್ರರು ಮುಂದೆ ಸಾವಿರಾರು ಮುಗ್ಧ ಜನರ ಮರಣ ಮೃದಂಗಕ್ಕೆ ಕಾರಣವಾಗ್ತಾರೆ. ಇವರನ್ನು ಬಿಡುಗಡೆಗೊಳಿಸಿದ್ದು ನಮ್ಮ ಗೆಲುವೋ ಸೋಲೋ ಅಥವಾ ಅಸಹಾಯಕತೆಯೋ ನೀವೇ ಹೇಳಬೇಕು. ಕೊನೆಗೂ 7 ದಿನಗಳ ಈ ಕರಾಳ ಅಧ್ಯಾಯಕ್ಕೆ ತೆರೆ ಬೀಳುತ್ತದೆ. ಈ ಘಟನೆಯ ನಂತರ ಎಲ್ಲ ಏರ್ಲೈನ್ ಇಂಡಸ್ಟ್ರಿ ಎಚ್ಚೆತ್ತುಕೊಂಡಿದ್ದು, plane ಸೆಕ್ಯುರಿಟಿಯನ್ನು ಇನ್ನಷ್ಟು ಬಲಗೊಳಿಸಿದ್ದು, ಅದೃಷ್ಟವಶಾತ್ ಇದು ಭಾರತದ ಮೊದಲನೇ ಮತ್ತು ಕೊನೆಯ plane hijack ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇನ್ನಷ್ಟು ಈ ಥರದ ವಿಡಿಯೋಸ್ಗಳನ್ನು ಮಾಡಲು ಪ್ರೋತ್ಸಾಹಿಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.